ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕು ಕೋಟ ಪಡುಕರೆ ನಿವಾಸಿ ರಮೇಶ್ ಪೂಜಾರಿ ಚಾಪೆ ನೇಜಿ ಘಟಕವನ್ನು ಸ್ಥಾಪಿಸಿ ಸುಮಾರು 250 ಎಕರೆ ಪ್ರದೇಶದಲ್ಲಿ ಸಮಗ್ರ ಗುತ್ತಿಗೆ ಆಧಾರದ ಕೃಷಿಗೆ ಬೇಡಿಕೆ ಪಡೆದುಕೊಂಡಿದ್ದಾರೆ. ವಾಡಿಕೆಯಂತೆ ಈ ಬಾರಿ ಜೂನ್ ಆರಂಭದಲ್ಲೇ ಮುಂಗಾರು ಮಳೆಯ ಲಕ್ಷಣ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ರೈತರ ಮೊಗದಲ್ಲಿ ಸಂತಸ ಮೂಡಿದೆ. ಹೀಗಾಗಿ ಭತ್ತ ನಾಟಿಯ ಮೂಲಕ ಭೂಮಿ ಹದಮಾಡುವ ಕಾಯಕದಲ್ಲಿ ನಿರತರಾಗಿರುವ ರೈತರಲ್ಲಿ ಕೋಟ ಪಡುಕೆರೆಯ ರಮೇಶ್ ಪೂಜಾರಿ ಒಬ್ಬರಾಗಿದ್ದಾರೆ. ಮೈಕ್ರೋ ಸ್ಪ್ರಿಂಕ್ಲರ್ ಬಳಸಿ ಪ್ರತಿನಿತ್ಯ ನೇಜಿಗೆ ನೀರು ಹಾಗೂ ಪೌಷ್ಟಿಕಾಂಶ ನೀಡಿ ಮಳೆ ಆರಂಭಕ್ಕೆ ಮುನ್ನವೇ ನೇಜಿ ತಯಾರಿಸುವ ನೇಜಿ ನರ್ಸರಿ ವಿಧಾನವನ್ನು ಕಳೆದೆರಡು ವರ್ಷದಿಂದ ರಮೇಶ್ ಪೂಜಾರಿ, ರತ್ನಾಕರ ಹೊಳ್ಳರವರ ಮಾರ್ಗದರ್ಶನದಲ್ಲಿ ನಡೆಸಿಕೊಂಡು ಬರುತ್ತಿದ್ದಾರೆ.
ಆಯ್ತು, ಅವ್ರು ಇನ್ನು ನೋಡುದಿಲ್ಲ ಚೂರು ಕಡೆಗೆ ವಾಪಸ್.
ನಮ್ಮ ರತ್ನಾಕರ್ ಹೊಳ್ರವರ ಜೊತೆಯಾಗಿ ಅವರು ಮತ್ತು
ದೂರದರ್ಶನದೊಂದಿಗೆ ರಮೇಶ್ ಪೂಜಾರಿ, ನೇಜಿ ಕೃಷಿಯಿಂದ ಉತ್ತಮ ಲಾಭಾಂಶ ಬರುತ್ತಿದ್ದು ಬದುಕಿಗೂ ಆಸರೆಯಾಗಿದೆ. ಆರಂಭದಲ್ಲಿ 5,000 ಮ್ಯಾಟ್ ತಯಾರಿಸುತ್ತಿದ್ದು ಈಗ 20,000 ಮ್ಯಾಟ್ ತಯಾರಿಸಲಾಗುತ್ತಿದೆ. ರತ್ನಾಕರ ಹೊಳ್ಳರವರ ಪ್ರೋತ್ಸಾಹದಿಂದ ಈ ಕೃಷಿಗೆ ಪಾದಾರ್ಪಣೆ ಮಾಡಲಾಯಿತು. ಈ ಕೃಷಿಗೆ ಪ್ರೋತ್ಸಾಹ ಕಡಿಮೆ, ಯುವಕರು ಈ ಕ್ಷೇತ್ರಕ್ಕೆ ಬರಲು ಹಿಂದೇಟು ಹಾಕುತ್ತಿದ್ದಾರೆ ಎಂದರು.
ಅದನ್ನು ಒಂದು ಉತ್ತಮ ರೀತಿಯಲ್ಲಿ ಒಂದು ಒಳ್ಳೆಯ ಒಂದು ಕ್ವಾಲಿಟಿಯನ್ನು ಕೊಟ್ಟು ರೈತರಿಗೆ ಇವತ್ತು ಇಂದಿನ ದಿನಗಳಲ್ಲಿ ಕೃಷಿ ಮಾಡುವುದೇ ಕಷ್ಟ. ಅದಕ್ಕೋಸ್ಕರವಾಗಿ ನಾವು ಅತ್ಯಂತ ಗುಣಮಟ್ಟದ ಒಂದು ನರ್ಸರಿಯನ್ನು ತಯಾರು ಮಾಡುವ ದೃಷ್ಟಿಯಿಂದ 420 ಮೈಕ್ರೋ ಸ್ಪ್ರಿಂಕ್ಲರನ್ನು ಅಳವಡಿಸಿ ಇವಾಗ 20,000 16,000 ಮ್ಯಾಟ್ ರೆಡಿ ಇದೆ. ಇನ್ನು 10,000 ಮ್ಯಾಟ್ ಬೇಡಿಕೆ ಇದೆ.